ರೈತರ ಪರ ನಿಂತ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರ್, ಹೊಲಕ್ಕೆ ಶೀಘ್ರವೇ ದಾರಿ ಮಾಡಿಕೊಡಲು ಆದೇಶ. ರೈತರಿಗೆ ತಮ್ಮ ಜಮೀನಿಗೆ ಹೋಗಲು ದಾರಿ ಇಲ್ಲದೆ ಸುಮಾರು ಇಪ್ಪತ್ತು ವರ್ಷ ಸಾಕಷ್ಟು ಕಷ್ಟಪಟ್ಟಿರುತ್ತಾರೆ. ಜಮೀನು ಹತ್ತಿರವೇ ಇರುತ್ತದೆ, ಆದರೆ ಎತ್ತಿನ ಬಂಡಿ, ಟ್ರ್ಯಾಕ್ಟರ್ಗಳು ಹೋಗುವ ದಾರಿ ಇಲ್ಲದೆ ಬಹಳಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಅದಲ್ಲದೆ ಕೆಲವರಿಗೆ ತಮ್ಮ ಜಮೀನಿಗೆ ಹೋಗಲು ದಾರಿಯೇ ಇಲ್ಲ. ಅಕ್ಕಪಕ್ಕದ ಜಮೀನುಗಳಿಗೆ ದಾರಿ ಮಾಡಿಕೊಡದೆ ತೊಂದರೆ ಕೊಟ್ಟಿರುತ್ತಾರೆ. ರೈತರು ತಮ್ಮ ಕೃಷಿ ಪರಿಕರಗಳನ್ನು ಜಮೀನಿಗೆ ಒಯ್ಯಬೇಕು, ಆದರೆ ಸರಿಯಾದ ದಾರಿ ಇಲ್ಲದಿದ್ದರೆ ಸಾಧ್ಯವಿಲ್ಲ. ಅಕ್ಕಪಕ್ಕದ ರೈತರನ್ನು ದಾರಿ ಕೇಳಿದರೆ ಅವರು ನಿರಾಕರಿಸಿ ತೊಂದರೆ ಕೊಡಲು ಪ್ರಯತ್ನಿಸಿರುತ್ತಾರೆ. ಇಂತಹ ಸಮಯದಲ್ಲಿ ಸಾರ್ವಜನಿಕರು ತಹಶೀಲ್ದಾರ್ ಕಡೆ ಹೋದರು. ಇದರ ಬಗ್ಗೆ ಸವದತ್ತಿ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರು ಗಮನಕ್ಕೆ ತೆಗೆದುಕೊಂಡು ಸ್ಥಳಕ್ಕೆ ಭೇಟಿ ನೀಡಿ ಕೃಷಿ ಭೂಮಿಗೆ ದಾರಿ ಮಾಡಿಕೊಡಲು ಆದೇಶಿಸಿರುತ್ತಾರೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಗೋರಾಬಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಬಸಿಡೋಣಿ ಗ್ರಾಮದ ಸರ್ವೆ ನಂಬರ್ ಆರುನೂರ ಅರವತ್ನಾಲ್ಕರ ಪೈಕಿ ಒಂದೂರ ಐವತ್ತು ಎಕರೆ ಕರ್ನಾಟಕ ಸರ್ಕಾರ ಅಂತ ಇದ್ದು, ಈ ಜಾಗವನ್ನು ಹದ್ದುಬಸ್ತಿ ಮಾಡಿ ಸಾರ್ವಜನಿಕ ರಸ್ತೆ ಹಾಗೂ ಆಟದ ಮೈದಾನ, ಸರ್ಕಾರಿ ಕನ್ನಡ ಶಾಲೆ ನಿರ್ಮಾಣ ಮಾಡಬೇಕೆಂದು ಸಮಾಜ ಸೇವಕರಾದ ಬಸವರಾಜ ಕಲ್ಲಪ್ಪ ಕಟ್ಕೋಳ್ ವಕೀಲರು ಮತ್ತು ಪ್ರಶಾಂತ್ ಶಿವಪ್ಪ ಅಂಗಡಿ ಹಾಗೂ ಬಸಿಡೋಣಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ ಸದಸ್ಯ ಬಸಪ್ಪ ಪತ್ರಪ್ಪ ಕಟಬಿ ಅವರು ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಿದರು. ನಮ್ಮ ಮನವಿಗೆ ಸ್ಪಂದನೆ ನೀಡಿ ಸವದತ್ತಿ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರವರು ಬಸಿಡೋಣಿ ಗ್ರಾಮಕ್ಕೆ ಭೇಟಿ ನೀಡಿ ಬಹಳ ದಿನಗಳಿಂದ ಒತ್ತುವರಿ ಮಾಡಿ ಸಾರ್ವಜನಿಕರ ಹೊಲಕ್ಕೆ ಹೋಗಲು ರಸ್ತೆ ಬಿಡದೆ ತೊಂದರೆ ನೀಡುತ್ತಿದ್ದವರಿಗೆ ತಿಳುವಳಿಕೆ ಹೇಳಿ ಎಚ್ಚರಿಕೆ ನೀಡಿ ಕೃಷಿ ಭೂಮಿಗೆ ಹೋಗಲು ದಾರಿ ಮಾಡಿಕೊಡಲು ಅವಕಾಶ ಮಾಡಿಕೊಡಬೇಕೆಂದು ಆದೇಶಿಸಿದರು. ಈ ಸಂದರ್ಭದಲ್ಲಿ ಪ್ರಶಾಂತ್ ಅಂಗಡಿ, ಬಸಪ್ಪ ಕಟಬಿ, ಹನುಮಂತಪ್ಪ ಬಾರಿಗಿಡ, ಪತ್ರೆಪ್ಪ ಕಾದ್ರೋಳಿ, ಮಲ್ಲಿಕಾರ್ಜುನ್ ಕರಡಿಗುಡ್, ಸರ್ಕಲ್ ಗ್ರಾಮ ಲೆಕ್ಕಾಧಿಕಾರಿಯಾದ ಆನಂದ್ ಮರದ ಬುಡುಕಿ, ಬಸಿಡೋಣಿ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ವೇಳೆ ಬಸಿಡೋಣಿ ಗ್ರಾಮದ ರೈತರು ಮಾಧ್ಯಮದ ಮುಖಾಂತರ ತಹಶೀಲ್ದಾರ್ ಅವರಿಗೆ ಧನ್ಯವಾದ ತಿಳಿಸಿದರು.
ಸರ್, ಇದು ಏನು ಸರ್, ಇದು ಎಲ್ಲ ಗೈರಾನ್ ಸರ್. ಇದು ಇವರು ಇವ್ರ ಹೆಸರ್ಲೆ ಡೈರಿ ಆಗೈತೆ ಅಂತಾರೆ ಸರ್ ಅವ್ರು. ಆಮೇಲೆ ಅವ್ರ ಹೆಸರ್ಲೆ ಇನ್ನೂ ಡೈರಿ ಆಗೈತೆ ಸರ್ ಅಷ್ಟೇ ರೀ.
ಹಾಂ,
ನೀವ್ಯಾರು ಸರ್ ಅವ್ರದ್ದು. ಆಮ್ಯಾಗ ಹ್ಞೂ ಹ್ಞೂ ಅದಕ್ಕೆ ಈಗ ಕೆಲವೊಂದು ರೈತರು ಸರ, ಅಲ್ಲೊಂದು ದಾರಿ ಐತೆ ಸರ್ ಮುಂದೆ, ಆ ದಾರ್ಯಾಗ ಹಾದಾಡ್ತಾರೆ ಸರ್.
ಅವ್ರ ಮೀಡಿಯಾದವ್ರು ಅಂದ್ರು. ಹಾಂ ಹಾಂ
ಅದು ವಹಿವಾಟು ದಾರಿ ಸರ್. ಅಂದ್ರೆ ಅವ್ರವ್ರದ್ದು ಜಮೀನ್ದೊಳಗೆ ರೀ ಅವರಲ್ಲಿ ಹಾಯ್ತಾರೆ ಸರ್.
ಹಾಂ ಹಾಂ ಹಾಂ.
ಒಮ್ಮೆ ಯಾವಾಗೂ ಈಗ ಇವರ ಹೇಳಿರಿ ಸರ್, ಒಮ್ಮೆ ತಹಶೀಲ್ದಾರ್ ಇದ್ದಾಗ ಸರ ಇಲ್ಲಿ ಇಲ್ಲಿ ಏನೋ ಒಂದು ದಾರಿ ಮಾಡಿದ್ರಂತ ಸರ್ ಮೊದಲು.
ಐದು ಮಂದಿ ಬಂದು ಹೋಗ್ಯಾರ ನೋಡಿ ಸರ್ ತಹಸೀಲ್ದಾರ್ ಸಾಹೇಬ್. ಅಂದ್ರೆ ಅವ್ರು ದಾರಿ ಮಾಡಿ ದಾರಿ ಮಾಡಿ ಅಂತೇಳಿ ಬರಾರ ಸರ.
ಒಂದು ದಾರಿ
ಮತ್ತು ನಮ್ದು ನಕಾಸಿಗೆ ನಮ್ದೇನು ತಕರಾರು ಬರೋದಿಲ್ಲ ಸರ.
ಶಾರದಾ ಮೇಡಮ್ ಅವ್ರು ಇದ್ದಾಗ
ಮತ್ತು ಏನಿದ್ರೆ ಸಾಹೇಬರು ಹಂಗೆ ಐದು ಮಂದಿ ಬಂದು ಹೋದ್ರು ಸರ.
ನಿಮ್ದು ಯಾವ್ದು ರೀ ಜಮೀನು?
ಇದೆ ಸರ್ ಜಮೀನು.
ಹಾಂ, ನಿಮ್ದು ಉತ್ತಾರ ಮತ್ತು ಮ್ಯಾಪ್ ಸ್ಕೆಚ್ ಕೊಡ್ರಿ.
ಅವು ಹುತ್ತಾರ ಏನು ಇನ್ನ
ಉತ್ತಾರ ಕೊಡ್ರಿ, ನಿಮ್ಮ ಹೆಸರ್ಲಿ ಇರೋ ಉತ್ತಾರ ಕೊಡ್ರಿ.
ನಮ್ಮ ಬಾಬಾ ಸರ್.
ಉತ್ತಾರ ಕೊಡ್ರಿ. ಇಲ್ಲ, ನಿಮ್ಮ ಅಪ್ಪರ ಹೆಸರು ಇರ್ಲಿ, ನಡಿತೈತಿ.
ಉತ್ತಾರ ಉತ್ತಾರ ಕೊಡ್ರಿ.
ಉತ್ತಾರ ಸರ್, ಇನ್ನೂ ಉತ್ತಾರ ಉತ್ತಾರ ಇನ್ನೂ ಮಾಡಿಸಿಲ್ಲ ಸರ್.
ಉತ್ತಾರ ಬೇಕಲ್ಲ ಮತ್ತೆ ಉತ್ತಾರ ಎಲ್ಲ ಹೌದು ಮತ್ತೆ.
ಊಟದಕ್ಕೆ ಮಾಡಕತ್ತೀರಿ ಸರ.
ಮತ್ತೆ ನೀವು ಅಲ್ರಿ, ಸಾರ್ವಜನಿಕರಿಗೆ ಸರ್ಕಾರದಿಂದ ಮಂಜೂರಾದ ಜಮೀನ್ ನಿಮಗಿದೆ.
ಅಪ್ಪಣ ಸರ್. ಹ್ಞೂ ಸರ್.
ಮತ್ತೆ ಸಾರ್ವಜನಿಕರಿಗೆ ಒಂದ್ ಚಕಡಿ ಹೋಗಿ ಒಂದ್ ಟ್ರ್ಯಾಕ್ಟರ್ ಹೋಗಕ್ ದಾರಿ ಕೊಡುದಿಲ್ಲ ಅಂದ್ರೆ ಹೆಂಗ್ ನೀವು? ಹಾ, ಮತ್ತ್ ಸಾರ್ವಜನಿಕರಿಗೆ ದಾರಿ ಕೊಡ್ಬೇಕಲ್ಲ ನೀವು.
ಅಲ್ಲಿ ದಾರಿ ಹೆಂಗೆ ಕೊಡು ಸರ್?
ಮ್ಯಾಪ್ನ್ಯಾಗ ದಾರಿ ಇಲ್ಲ ಅಂದ್ರೆ ಇದು ಹಂಗಾರ ನಿಂದು ಜ ಜಮೀನ್ ಅಲ್ಲ ಅಂತ ಹೇಳ್ತಾನ, ಅದಕ್ಕೇನು ಉತ್ತರ ಕೊಡ್ತೀಯ ಹಂಗಾರ ನೀನು? ಈಗ ನೀನು ಉತ್ತಾರ ಮಾಡ್ಕೊಂಬಪ್ಪ, ಅವಾಗ ಸಾಗುವಳಿ ಮಾಡ, ಅಲ್ಲಿ ಮಟ್ಟ ನಾವು ಸರ್ಕಾರ ಕಬ್ಜಾ ತಗೋತೀವಿ ಹಂಗಾರ.
ಅಲ್ಲ ಸರ್,
ಇದನ್ನ ನಾವು ಸರ್ಕಾರ ಕಬ್ಜಾ ತಗೋತೀವಿ, ಉತ್ತಾರ ಮಾಡಿಸ್ಕೊಂಬ, ಆಮೇಲೆ ನಿನ್ ಜಮೀನ್ ಬಿಡಿಸ್ಕೊ ಹಂಗಾರ.
ಮಾಡ್ಕೊಂಬರ್ತೇನೆ ಸರ್.
ಸಹಕಾರ ಒಂದು ಸಹಕಾರದಿಂದ ಒಟ್ರು ಆಜು ಬಾಜು ಇರ್ತೀರಿ. ನಿಮ್ಮ ಊರನ್ನ ಏನ್ ನಮಗ್ ಕೊಡ್ತೀರ ನೀವು? ನಾವ್ ಇವತ್ತು ಇರ್ತೀವಿ, ಬೇರೆ ಕಡೆ ಹೋಗ್ತೀವಿ ನಾಳೆ.
ಆಗಪ್ಪ.
ಸರ ಖರೆ ರೀ,
ಊರನ್ನವ್ರು ನೀವು, ಒಟ್ರು ಇರೋರು ನೀವು.
ಹಾಂ, ಇಲ್ಲೇ ಇದೆ.
ಖರೆ ಸರ.
ಏನ್ ಒಂದ್ ರೈತರಿಗೆ
ವಾರ್ಡ್ನಾಗ ತಹಸೀಲ್ದಾರ್
ಒಂದ್ ಅಲ್ರಿ ಸರ್, ಸರ
ಆಜು ಬಾಜು ಒಂದ ಹೊಂದಾಣಿಕೆ
ಸಾಹೇಬ್ರು ಬಂದಾರ.
ಒಂದ್ ಅರಿಗ್ ಅರಿಗ್ ಹೆಚ್ಚಿ ಮಾಡಿದ್ರ ಅದೊಂದು ರೀತಿ ರೀ ಸರ್.
ಮಾಡ್ಕೋಬೇಕ. ಹಂಗಲ್ರಿ, ನಾವ್ ಹೇಳುದೇನ, ನಿಮಗೂ ತೊಂದ್ರೆ ಆಗಬಾರ್ದ,
ಯಾರಿಗೆ ಯಾರಿಗೆ ತಕರಾರು ಮಾಡ್ಯಾರ ನಾವು ಸರ?
ಸರ ಯಾರಿಗೆ ನಮಗೂ ತೊಂದರೆ ಬರ್.
ನಿಮಗೂ ತೊಂದ್ರೆ ಬೇಡ, ಪಾಪ ನಿಮಗೂ ಇದಾಗ್ಲಿ,
ಹ್ಞೂ ಸರ್,
ಸಾಹೇಬ್ರ,
ರೈತರಿಗೆ ಯಾರಿಗೂ ತೊಂದ್ರೆ ಬೇಡ.
ಹಾಂ ಹಾಂ
ನಿಮ್ಗೇನಪ್ಪಾ ನಿಮ್ ಲಾಸ್ ಮಾಡಿ ನಿಮ್ ಬೆಳಿ ಹಾನಿ ಮಾಡಿ ನಿಮಗ್ ತೊಂದ್ರೆ ಮಾಡಿ ನಾವ್ ಮಾಡ್ರ ಅಂತ ಹೇಳಕತ್ತಿಲ್ಲ.
ಹಾಂ
ಹಾಂ ಸರ್.
ಒಂದು ಮಾನವೀಯತೆ ಮೇಲೆ ಸಾರ್ವಜನಿಕರಿಗೆ ಒಂದು ಒಳ್ಳೇದಾಗಕ್ ಒಂದು ಮಾಡ್ರಿ.
ಸಾಹೇಬ್ರ, ಸಾಹೇಬ್ರ ಯಾರಿಗೆ ತೊಂದ್ರೆ ಕೊಟ್ಟೇವ್ರಿ ನಾವು?
ಸರ್ ನಾವು ಅದು ಯಾರಿಗೂ ತೊಂದರೆ ಮಾಡಿಲ್ಲ ಸರ್.
ತೊಂದ್ರೆ ಕೊಟ್ಟ ನಮ್ಗೆ ಬೇಕಲ್ಲ.
ನಾವು
ಸುಮಾರು ರೈತರು ಹೋಗಕ್ಕೆ ನೀವು ದಾರಿನ ಬಂದ್ ಮಾಡಿರ್ತೀರ.
ಯಾರು ಮಾಡ್ಯಾರ ಅವ್ರು?
ಸರ ಒತ್ತ ಈಗ ನಟ್ ನಡು ಹಾಸಿರಿ ಹಾಕ ಸರ, ಒತ್ತ ಆರಿಗೆ ಹೆಚ್ಚಿ ಹಾಸಿರ ಹಂಗ
ಯಾರು ಮಾಡ್ಯಾರ?
ನಟ್ ನಡು ಹಾಸಕ್ ನಾವು ಒಪ್ಪುದಿಲ್ಲ, ನಾವು
ಈಗ ಹಾ ಇತ್ತು ಸರ,
ಇಲ್ಲ ಅನ್
ಒಪ್ಪುದಿಲ್ಲ ಅದಕ್ಕ.
ಇದ್ರಾಗ ಇದ್ರಾಗ ಇತ್ತು
ಬಿಡು ಯಪ್ಪ.
ಅಲ್ಲ ಯಜಮಾನ ಕೇಳಿಲ್ಲ, ರೈತಂದ ಹಾಳು ಮಾಡಿ ರೈತನ ಬೆಳೆ ಹಾಳು ಮಾಡಿ ನಿನಗ ಇದು ಅನ್ಯಾಯ ಮಾಡಿ ಮಾಡಕ್ ನಾವು ಒಪ್ಪೋದಿಲ್ಲ ಅದನ್ನ.
ಸರ. ಹ್ಞೂ ಸರ್.
ಹ್ಮ್
ಸರ ಅದನ್ನ ಫೋಟೋ ಹೊಡ್ಕೊಂಡಿದ್ದೇವೆ ಸರ, ನಿಮ್ಗ
ನಾವು ಅದಕ್ಕೆ ಒಪ್ಪುದಿಲ್ಲ.
ಬರಬರಿ ಬ
ಯಾಕ ಪಾಪ ರೈತರಿಗೆ
ತೋರ್ತಿದ್ವಿ ಸರ್ ಅದನ್ನ ಎಲ್ಲಿ ಹಾಸ್ಯಾರ ಅನ್ನೋದು.
ಅದು ಒಪ್ತಾನೆ.
ನೀವು ಸಾಗುವಳಿ ಮಾಡ್ತೀರಿ, ನೀವು ಇದು ಮಾಡಿ, ನಾವು ಅದಕ್ಕೆ ಒಪ್ಪುದಿಲ್ಲ.
ಹೌದಾ, ಬರಬರಿ ಯಾರ
ಒಂದು ದಂಡಿ ಹಿಡ್ದ ಒಂದ್ ಕಡೆ ಒಂದ್ ನಾಲ್ಕು ಮಂದಿಗೆ ಯೋಗ್ಯ ಆಗುವಂಗ ಒಂದ್ ಕಡೆ ಇದನ್ನ ಮಾಡ್ಬೇಕು.
ಏ ಸಾಹೇಬ್ರ, ನಾವು ಯಾರಿಗೆ ತೊಂದರೆ ಕೊಟ್ಟೇವಿ ಹೇಳ್ರಿ.
ಈಗ ಎಲ್ಲಿ ದಾರಿ ಮೊದ್ಲಿನ ದಾರಿ
ಅಲ್ಲಿಂದ ನಕಾಶೆ ತೆಗೀರಿ ಸರ್.
ಇದ್ರಾಗಿಲ್ಲ ಸರ್.
ಈ ನಕ್ಷೆ ಒಳಗೆ.
ಅಲ್ಲ
ನಾವು ತೊಂದರೆ ಕೊಟ್ಟದ್ದು
ಅಪ್ಸತ್ ಒಳಗೆ ತೆಗೀರಿ ಸರ್, ಅಪ್ಸತ್ ಒಳಗೆ
ಅಲ್ರಿ, ನಿಮ್ದು ಏನ್ ರೈಟ್ಸ್ ಇಲ್ಲ, ಏನ್ ನಕಾಶೆ ತೋರಿಸ್ತೀರಿ ನೀವು?
ಹೇಳ್ರಿ, ಅದಕ್ಕೆ ನಾವು ಒಪ್ತೇವೆ.
ನಿಮ್ಮ ರೈಟ್ಸ್ ಏನದಾವ ಹೇಳ್ರಿ.
ಈಗ ನಿಮ್ದು ಈಗ ಇಲ್ಲೇ ಇಲ್ಲೇ ಅಂತಿಲ್ಲ.
ನಿಮ್ಗೆ ಉತ್ತಾರ ಇಲ್ಲ, ನಿಮ್ದು ಏನಿಲ್ಲ. ಆಮೇಲೆ ನಿಮ್ ಮಂಜೂರ್ ಆಗೈತೆ, ನಿಮ್ಗೆ ಎಲ್ಲಿ ಮಂಜೂರ್ ಆಗೈತೆ ಅಂತ ಮ್ಯಾಪ್ ಕೊಟ್ರೆ ನಿಮ್ಗ ನಾಳೆ ನಿಮ್ಗೆ ಆದ್ಮೇಲೆ ನಾವು ತೋರಿಸ್ತೀಪ, ನಿಮ್ದು ಅಲ್ಲಿ ಮಂಜೂರ್ ಆಗೈತೆ ಹೋಗಂತ ಹೋಗಿ ನೀನ. ಹಾ, ಮತ್ತ ಮತ್ ನಿಮ್ದು ಏನು ರೈಟ್ಸ ಬಂದಿಲ್ಲ ಇನ್ನೂ ಇದಕ್ಕ. ಈಗ ಎಷ್ಟು ನೀವು ಜಿಗದಾಡ್ತೀರಿ? ನಾಲ್ಕು ಮಂದಿ ರೈತರಿಗೆ ಅನುಕೂಲ ಮಾಡ್ಬೇಕಲ್ಲ.
ಜಿಗದಾಡಿಲ್ರಿ ಸರ. ಸರ ನಾವು ಜಿಗದಾಡಿಲ್ರಿ ಸರ್.
ಹಂಗಲ್ಲ, ನಾಲ್ಕು ಮಂದಿ ನೀನೇ ಹೇಳಿದೀಗ ಏ ನಾವು ಕೊಡುದಿಲ್ಲ, ಐದ್ ಮಂದಿ ತಹಸೀಲ್ದಾರ್ ಆಗ್ಯಾರು ಬೇಕಾದಾಗ್ಲಿ ಅಂತಂದ್ರಲ್ಲ, ಈಗ ಬರಲ್ಲೇನ?
ಒತ್ತ ಹಂಗಲ್ರಿ ಸರ್, ಒತ್ತ ಯಾರಿಗೆ ಆರೋಗ್ಯ ನಾವು ಮಾತಾಡಿಲ್ರಿ ಸರ.
ಮತ್ ಹೆಂಗ್ ಮಾತಾಡ್ತೀರಿ ನೀವು? ಹೆಂಗ್ ಮಾತಾಡ್ತೀರಿ ನೀವು? ಆಯ್ತ್ರಿ ಸರ್, ಏನೈತಿ ಕುಂತ್ ಮಾತಾಡೋಣ ಬಗೆಹರ್ಸೋಣ ಅಂತ ಒಂದ್ ಮಾತು ಬರಲ್ಲ ನಿಮ್
ಸಾಹೇಬ್ರ,
ಆಯ್ತು ಸರ. ಈಗ ನೀವು ನಾವೇಂತ ಸರ.
ಬಾಯಾಗ. ಸಾರ್ವಜನಿಕರಿಗೆ ನಾವು ಕೇಳುದೇನ, ನಮ್ ಸಲ ಕೇಳಾಕತ್ತಿಲ್ಲ.
ಹಾಂ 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 ಕರೆಕ್ಟ್.
ನಿಮ್ ಊರನವ್ರ ನೀವು, ಇದ ಊರನವ್ರ,
ನಾವು ಯಾರು
ಹಾಂ ಕರೆಕ್ಟ್.
ನಾವೇ ನಮ್ ಸಲ ಕೇಳಾಕತ್ತಿಲ್ಲ.
ಹಾಂ
ಸಾರ್ವಜನಿಕರು ನೀವು ಊರನವ್ರಿಗೆ ನಿಮಗ್ ಇದಾಗ ಕೇಳಾಕತ್ತೀವಿ ನಾವು. ನಾವೇ ನಮಗ್ ಕೊಡ್ರಿ, ನಮಗ್ ಇದನ್ ಮಾಡ್ರಿ ಅಂತ ಕೇಳಾಕತ್ತಿಲ್ಲ ನಾವು.
ಆಯ್ತು
ಈಗ ನಾಳೆ ಇಲ್ಲಿ ಊರಿಗೆ ಏನೋ ನಾವು ಇಲ್ಲೊಂದ್ ಏನೋ ಒಂದ್ ಒಂದು ಶಾಲೆಗೆ ಜಾಗ ಕೊಡ್ತೀವಿ ಇಲ್ಲಿ, ಅಥವಾ ಏನೋ ಒಂದು ಆಟದ ಮೈದಾನ ಮಾಡ್ತೀವಿ, ಅದಕ್ಕೆ ದಾರಿ ಬೇಕೋ ಬೇಡ್ರಿ?
ಹ್ಮ್ ಹ್ಮ್
ಆಯ್ತು ರೀ ಸರ್.
ಅಲ್ಲ, ಅದಕ್ಕೆ ದಾರಿ ಬೇಕು. ಇಲ್ಲಿ ಇಲ್ಲಿ ನಾ ಜಾಗ ಕೊಡ್ತೀವಿ ಈಗ,
ದಾರಿ ಐತ್ ಸರ, ಸಾಹೇಬ್ರ, ಐತ್
ದಾರಿ ಆಯ್ತು ಸರ್.
ಒಂದ್ ನಿಮಿಷಪ್ಪ, ಇಲ್ಲೇ ದಾರಿ ಕೊ ಇಲ್ಲಿ ಜಾಗ ಕೊಡ್ತೀನ ಇದ್ರ ಬಾಜು, ನಿಮ್ಮ ಹೊಲದ ಬಾಜು, ಅದಕ್ಕೆ ನೀವು ದಾರಿ ಕೊಡ್ತೀರೋ ಇಲ್ಲ?
ದಾರಿ. ಹ್ಮ್ ಕೊಡಬೇಕಲ್ರಿ, ಅಲ್ಲಿ ಕೊಡ್ ಕೊಡಬೇಕ ಕೊಡಬೇಕಲ್ಲ.
ಹಾ, ಮತ್ತ ಕೊಡ್ತೀರೋ ಇಲ್ಲ ಮತ್ತ?
ಅಲ್ಲ, ಅಲ್ಲಿ ಖಾಲಿ ಜಾಗ ಅಂದ್ರೆ
ಈಗ ನಾವು
ಅಲ್ರಿ, ಎಂತೆಂತ ಲಿಂಗರಾಜ್ ದೇಸಾಯಿ ಅವರು ಇಲ್ಲೇ ಬಾಜು ತಮ್ಮ ಇಡೀ ಸಾವಿರಾರು ಎಕರೆನ ಶಿಕ್ಷಣಕ್ಕಾಗಿ ದಾನ ಮಾಡಿದಾರೆ.
ಕೊಡ್ಬೇಕಲ್ರಿ, ಮಾಡ್ಯಾರಲ್ಲ.
ಹ್ಮ್.
ನೀವು ನಮ್ಮ ಸರ್ಕಾರ ಜಾಗ.